ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಹಲಸಂದಿ ಕಾಳಿನಿಂದ ಒಂದು ರುಚಿಯಾದ ಸ್ನ್ಯಾಕ್ಸ್ನ ಹೆಂಗೆ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾನೆ ಬರ್ರಿ. ಈಗ ನಾನು 8 ತಾಸುಗಳ ಕಾಲ ಹಲಸಂದಿ ಕಾಳನ್ನ ನೆನೆಸಿಟ್ಟಿದ್ದೆ ರೀ. ಅದು ಚೆನ್ನಾಗಿ ನೆಂದಿದ್ದೇವ್ರಿ. ಅದನ್ನ ಮೇಲೆ ನೀರೆಲ್ಲ ನಾ ಬಸ್ತಿಟ್ಕೊಂಡಿರೋದು. ಅದಕ್ಕೆ 5ರಿಂದ 6ರಷ್ಟು ಬೆಳ್ಳುಳ್ಳಿ ಹೆಸಳನ್ನು ಹಾಕೊಂಡೆ ರೀ. ಒಂದು ಉಳ್ಳಾಗಡ್ಡಿ ಹಾಕೊಂಡನ್ರಿ. 8ರಿಂದ 10 ಹಸಿಮೆಣ್ಸಿನ್ಕಾಯಿ ಹಾಕೊಂಡನ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ. ಇದು ಮಸಾಲೆ ರೀ. ಇದು ಹಲಸಂದಿ ಕಾಳಿಗೆ ಹಾಕಿರೋಂತಹ ಮಸಾಲೆ ರೀ ಸಾಮಗ್ರಿಗಳು. ಇದನ್ನು ನಾನು ತರಿ ತರಿಯಾಗಿ ಈಗ ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಇಷ್ಟು ಸಾಮಗ್ರಿಗಳಾದ್ರೆ ನಾವು ಮಾಡುವಂತಹ ಸ್ನ್ಯಾಕ್ಸಿಗೆ ಸಾಕಾಕೈತ್ರಿ. ಈಗ ನಾನು ಇದು ಈ ಥರ ತರಿ ತರಿಯಾಗಿ ನಾನು ಇದನ್ನು ರುಬ್ಬಿಟ್ಕೊಂಡೆ ರೀ ಮಿಕ್ಸಿ ಒಳಗೆ. ಈಗ ಇದನ್ನು ಒಂದು ಬೌಲಿಗೆ ತೆಗೆದು ಇದಕ್ಕೆ ಇನ್ನೊಂದು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ 1 ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು, 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊತಾನೆ ರೀ ಸ್ನೇಹಿತರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಆಲ್ರೆಡಿ ಹಾಕಿರೋದ್ರಿಂದ ಮತ್ತು ಉಪ್ಪು ಹಾಕೊಳಂಗಿಲ್ಲ ರೀ. ಮತ್ತು ಸೋಡಾ ಗಿಡ ಏನೂ ಹಾಕಂಗಿಲ್ಲ ರೀ ಇದಕ್ಕೆ. ಏನೋ ಆತು ಸೋಡಾ ಆತು ಯಾವುದಂತನೂ ಹಾಕಂಗಿಲ್ಲ. ಇಷ್ಟು ಕಡಿಮೆ ಸಾಮಗ್ರಿಗಳಲ್ಲಿ ರುಚಿಯಾದ ಸ್ನ್ಯಾಕ್ಸ್ ರೆಡಿ ಆಕತ್ರಿ. ಇದು ಹಲಸಂದಿ ಕಾಳು ಹಗುರಿರೋದ್ರಿಂದ ನಾವು ಸೋಡಾ ಹಾಕ್ಬಿಟ್ರೆ ಅಳ್ಳಿ ಬಿಡ್ತಾವ್ರಿ. ಹಾಗಾಗಿ ಇದಕ್ಕೆ ಸೋಡಾ ಯೂಸ್ ಮಾಡಂಗಿಲ್ಲ ರೀ. ಬಹಳ ರುಚಿಯಾಗಿ ಬರ್ತೈತ್ರಿ ನಾವು ಈ ಮಾಡೋಂತಹ ಸ್ನ್ಯಾಕ್ಸು. ಈಗ ನಾನು ಆಲ್ರೆಡಿ ಎಣ್ಣೆನ ಕಾಯಕ್ಕಿಟ್ಟನ್ರಿ. ಈಗ ನಾನು ಕಲಸಿದಂತಹ ಹಿಟ್ಟನ್ನು ರೌಂಡ್ ಶೇಪ್ ಒಳಗೆ ನಾನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾ ಹೋಗ್ತೇನೆ ರೀ. ಎರಡೂ ಸೈಡು ನಾವು ಗೋಲ್ಡನ್ ಬ್ರೌನ್ ಬರೋವರೆಗೂ, ಕೆಂಬಣ್ಣ ಬರೋವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಕೈತ್ರಿ. ಎಣ್ಣೆ ಒಳಗೆ ಚೆನ್ನಾಗಿ ಕರಿಬೇಕಾಕೈತ್ರಿ. ಇದನ್ನು ಕರ್ದಿಂದ ಯಾವ ರೀತಿ ಬಂತದಿ ನಮ್ಮ ಟೀ ಟೈಮ್ ಸ್ನ್ಯಾಕ್ಸ್ ಯಾವ ಥರ ಆಗೈತಿ ಅನ್ನೋದನ್ನು ತೋರಿಸ್ತಾನೆ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಸ್ನೇಹಿತರೆ. ಈ ಚಾನಲ್ನಲ್ಲಿ ಬರುವ ಎಲ್ಲ ರೆಸಿಪಿಗಳನ್ನು ನೀವು ಇಷ್ಟಪಟ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ಈಗ ಎರಡೂ ಬದಿಗೂ ಚೆನ್ನಾಗಿ ಕೆಂಪು ಬಣ್ಣದಂಗೆ ಅಂದ್ರೆ ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಬೆಂದು ಬಂದವ್ರಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ತೆಗಿತೇನೆ ರೀ. ನೋಡಿರಿ, ಸ್ವಲ್ಪನೂ ಎಣ್ಣೆನೂ ಕುಡ್ದಿಲ್ಲ ರೀ. ಬಹಳ ಕಡಿಮೆ ಎಣ್ಣೆ ಒಳಗನ ನಮ್ಮ ಈ ಸ್ನ್ಯಾಕ್ಸ್ ರೆಡಿಯಾಗಿ ಬಂತ್ರಿ. ಮಕ್ಳಿಗಂತೂ ಭಾಳ ಇಷ್ಟ ಆಕತ್ರಿ. ಬಾಯಿ ಒಳಗೆ ಕರ್ಗೆ ಹೊಕ್ಕೋರಿ ತಿನ್ನಬೇಕಾರೆ, ಅಷ್ಟು ಟೇಸ್ಟಾಗಿರ್ತವೆ ರೀ ಇವು. ನೀವು ಒಂದ್ಸತಿ ಯಾವಾಗಾರು ಸಾಯಂಕಾಲ ಈ ಥರ ಟ್ರೈ ಮಾಡಿದ್ರಿ ಅಂದ್ರೆ ಕಮೆಂಟ್ಸ್ ಒಳಗೆ ತಿಳಿಸ್ರಿ ಹೆಂಗೆ ಬಂದಿತ್ತು ಅನ್ನೋದನ್ನು. ನೋಡಿರಿ ಸ್ನೇಹಿತರೆ, ನಾ ಎಲ್ಲ ವಡೆಗಳನ್ನು ಕರ್ದಿಟ್ಕೊಂಡನ್ರಿ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವು ಅನ್ನೋದನ್ನು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ರುಚಿಕರವಾದ ಅಡಿಗೆಯೊಂದಿಗೆ ಭೇಟಿ ಆಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರ.